ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣೆ. ಬಿಆರ್ಟಿಸಿ ಬಸ್ ಅಪಘಾತ, ಕಾಲೇಜು ಕಾಂಪೌಂಡ್ ಉಡೀಸ್, ಕೂದಲೆಳೆಯಲ್ಲಿ ಪಾರಾದ ಜನ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಡ್ರೀಮ್ ಪ್ರಾಜೆಕ್ಟ್ಗಳಲ್ಲಿ ಒಂದಾದ ಬಿಆರ್ಟಿಸಿಎಸ್ ದಿನೇ ದಿನೇ ಜನರ ವಿಶ್ವಾಸ ಕಳೆದುಕೊಳ್ಳುತ್ತಿದೆ. ಇದರ ಸರಣಿ ಅಪಘಾತಗಳ ಅವಾಂತರ ಒಂದಲ್ಲ ಎರಡಲ್ಲ, ಹತ್ತಾರು ಪ್ರಕರಣಗಳು ಅವಳಿ ನಗರದಲ್ಲಿ ನಡೆದು ಹೋಗಿವೆ. ಇದು ಮಾಸುವ ಮುನ್ನವೇ ಇನ್ನೊಂದು ಪ್ರಕರಣ ನಡೆದು ಹೋಗಿದೆ. ಇದು ಬೆಳಗಿನ ಜಾವ ಏಳು ಗಂಟೆಗೆ ಬಿಆರ್ಟಿಸಿ ಚಿಗರಿ ಬಸ್ನ ಸ್ಟೇರಿಂಗ್ ರಾಡ್ ಕಟ್ಟಾಗಿ ಧಾರವಾಡದ JSS ಕಾಲೇಜಿನ ಕಾಂಪೌಂಡ್ ವಾಲ್ ಹಾರಿಸುವ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಹುಬ್ಬಳ್ಳಿ ಧಾರವಾಡ ಬಿಆರ್ಟಿಸಿ ಚಿಗರಿ ಬಸ್ಸುಗಳ ಅವಾಂತರಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಪ್ರಾರಂಭಿಕ ಹಂತದಲ್ಲಿ ಬಿಆರ್ಟಿಸಿ ಬಗ್ಗೆ ಜನರ ಅಭಿಪ್ರಾಯ ಚೆನ್ನಾಗಿತ್ತು. ಆದರೆ ಕಾಲ ಕಳೆದಂತೆ ಇದರ ಬಣ್ಣ ಬಯಲಾಗುತ್ತಿದೆ. ಈಗಾಗಲೇ ಧಾರವಾಡ ಧ್ವನಿ ಸಂಘಟನೆ ಬಿಆರ್ಟಿಎಸ್ ಬಂದ್ ಮಾಡುವಂತೆ ಒತ್ತಾಯಿಸಿ ಅನೇಕ ಹೋರಾಟಗಳನ್ನ ನಡೆಸಿದರೂ ಮಾತ್ರ ಆಳುವ ಸರ್ಕಾರಕ್ಕೆ ಕ್ಯಾರೆ ಅಂತಿಲ್ಲ. ಈ ಘಟನೆ ಕುರಿತು ಚಿಗರಿ ಬಸ್ ಚಾಲಕನನ್ನು ಮಾತನಾಡಿಸಿದಾಗ ಬಸ್ಸಿನ ಸ್ಟೇರಿಂಗ್ ಕಟ್ಟಾಗಿ ನಿಯಂತ್ರಣ ತಪ್ಪಿದೆ, ಆದರೆ ಇವುಗಳ ನಿರ್ವಹಣೆ ಸರಿಯಾಗಿ ಆಗುತ್ತಿಲ್ಲ ಹಾಗೂ ಬಿಡಿ ಭಾಗಗಳು ಸಿಗದೇ ಇರುವುದರಿಂದ ಈ ತರಹ ಘಟನೆಗಳು ಸಂಭವಿಸುತ್ತಿವೆ ಅಂತ ಪ್ರತಿಕ್ರಿಯಿಸಿದ್ದಾನೆ. ಪ್ರತಿದಿನ ಈ ಕಾಲೇಜಿನ ಆವರಣಕ್ಕೆ ವಾಯು ವಿಹಾರಕ್ಕಾಗಿ ನೂರಾರು ಜನರು ಇಲ್ಲಿಗೆ ಬರ್ತಾರೆ. ಆದರೆ ಇಂದು ಭಾನುವಾರ ರಜಾ ದಿನ ಇರೋದ್ರಿಂದ ಅತಿ ಕಡಿಮೆ ಜನ ವಾಯು ವಿಹಾರಕ್ಕೆ ಬಂದಿದ್ದರು. ಅದೃಷ್ಟವಶಾತ್ ಜನ ಇಲ್ಲದೆ ಇರುವುದರಿಂದ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಒಟ್ಟಾರೆ ಹೇಳುವುದಾದರೆ ರಾಜ್ಯ ಸರ್ಕಾರ ಬಿಆರ್ಟಿಸಿ ಚಿಗರಿ ಬಗ್ಗೆ ದೃಢ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ.
ಏನು ಸರ, ಅಲ್ಲಿ ಕಟ್ಟಾಯ್ತು ಸರ್. ಕಟ್ಟಾಗಣ ಎಳ್ಕೊಂಡು ಹೋಗ್ಬಿಟ್ಟು ಸರ್ ಎಡಕ್ರಿ ಸರ್.
ಹಾಂ.
ಎಳಕ್ ಹೋಗೋದು ಬಾತ್ ಕಂಬಕ್ಕೆ ಹೊಡಿತದ ಬಾ ಅಂತ ಎಡ ಜಗ್ಗಿಲ್ಲ ಸರ್, ಜಗ್ಲಿಲ್ಲ. ಗಾಲಿ ಹಿಂಗೆ ಆಗ್ಬಿಟ್ರು, ಕ್ಲೀನ್ ಆಗಿಬಿಟ್ರು.
ಕಂಟ್ರೋಲ ಈ ಕಡೆ ಬಂದರೆ?
ಕಂಟ್ರೋಲ್ ಆಗಲಿಲ್ಲ ಸರ್, ಗಾಡಿನ ಜಕ್ಕೊಂಡ ಬಂದ್ಬಿಡ್ತು ಸರ್.
ಸೊ ಈ ಕಡೆ ಬಲಕ್ಕೆ ಮತ್ತು ಬಲಕ್ಕೆ ಹೆಂಗೆ ಬಂತು ಗಾಡಿ ಅದು?
ಅದು ಗಾಲಿ ಹಿಂಗೆ ಆಗ್ಬಿಟ್ರು, ಅದು ಎತ್ತ ಹೋಗತ್ತೆ ಅತ್ತ ಹೊಂಟು ಬಿಡ್ತ್ರಿ ಗಾಡಿ. ಬ್ರೇಕ್ ಮಕಾಲಿರಿ.
ಅದೇ ಅತ್ತಾಗ ಅತ್ತಾಗ ಕರ್ಕೊಂಡು ಹೋಗ್ಬಿಟ್ರಿ ಅದನ್ನ.
ಬ್ರೇಕು ಹತ್ತಲಿಲ್ಲ.
ಬ್ರೇಕು ಅದು ಹೊಡೆದನ ಸರ್, ಹೊಡೆದ್ರು ಅದು ಗಾಲಿ ಗ್ರಿಪ್ ಸಿಗಲಿಲ್ಲ ಸರ್ ಗಾಡಿ.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से double nine eight six one four three one seven five.